ಈ ಸಂಜೆ ನನ್ನ ಮುಂದೆ ಒಂದು ಪ್ರಶ್ನೆ ಇದೆ. ಅದು ಎರಡು ಸಾವಿರದ ಹದಿನಾಲ್ಕರಿಂದ ಯಾರಿಗೂ ಹೆದರದ, ಆದರೆ ತಮ್ಮ ವಿರೋಧಿಗಳನ್ನು ಹೆದರಿಸುವ ಕಾಯಕದಲ್ಲಿ ನಿರತವಾದದ್ದು ಕೇಂದ್ರ ಸರ್ಕಾರ, ಬಿ ಜೆ ಪಿ ನೇತೃತ್ವದ ಸರ್ಕಾರ, ಸಂಘ ಪರಿವಾರದ ನಿಯಂತ್ರಣದಲ್ಲಿರುವ ಸರ್ಕಾರ. ಈಗ ಯಾರಿಗೂ ಹೆದರದ ಕೇಂದ್ರ ಸರ್ಕಾರ ಎಲಾನ್ ಮಸ್ಕ್ ಅವರಿಗೆ ಹೆದರುವಂತಾಗಿದೆ. ನಿಮಗೆ ಗೊತ್ತಿರ್ಬೋದು, ಪ್ರಧಾನಿ ನರೇಂದ್ರ ಮೋದಿಯವರು ಅಮೆರಿಕ ಭೇಟಿ ಸಂದರ್ಭದಲ್ಲಿ ಎಲಾನ್ ಮಸ್ಕ್ ಅವರನ್ನ ನೋಡಿದರು. ಸೊ ಮೋದಿಯವರು ಎಲ್ಲ ಅಧಿಕಾರಿಗಳನ್ನು ಕರೆದುಕೊಂಡು ಹೋದರೆ ಎಲಾನ್ ಮಸ್ಕ್ ಅವರು ತಮ್ಮ ಹೆಂಡತಿ ಮತ್ತು ಮಕ್ಕಳನ್ನು ಕರ್ಕೊಂಡು ಹೋಗಿದ್ರು. ಮಕ್ಕಳಲ್ಲೇ ತರಲೆಗಿರ್ಲೆ ಮಾಡ್ತಾರೆ. ಎಷ್ಟು ಗಂಭೀರವಾಗಿ ಎಲಾನ್ ಮಸ್ಕ್ ಅವರು ಭಾರತದ ಪ್ರಧಾನಿಯನ್ನು ಯುಸಿ ತೆಗೆದುಕೊಂಡಿದ್ರು ಅನ್ನೋದು ನೋಡಿ. ಹಾಗೇನೋ ಹೋಗ್ಬಿಟ್ಟು ಅದು ಗೊತ್ತು, ನಾನು ಮಾತಾಡಿದೆ. ಎಲಾನ್ ಆ ಮಸ್ಕ್ ಆ ಪುಟ್ಟ ಮಗು ಇದೆಯಲ್ಲ, ಅದು ಹೋಗಿ ಸಿಂಬಳ ತೆಗೆದ್ಬಿಟ್ಟು ಕೊನೆಗೆ ಇದಕ್ಕೆ ಟ್ರಂಪ್ ಸಾಹೇಬ್ರ ಟೇ ಮೇಜಿಗೆ ಹಚ್ ಹಚ್ಬಿಡ್ತು. ಅದಕ್ಕೆ ತಲೆ ಕೆಟ್ಬಿಟ್ಟು ಟ್ರಂಪ್ ಸಾಹೇಬರು ಅದನ್ನೇ ಟೇಬಲ್ಲೇ ನೂರ ನಲ್ವತ್ತು ವರ್ಷ ಬದಲಾಯಿಸ್ತು. Whatever it may be. So Trump ಬಂದ ಮೇಲೆ ಟ್ರಂಪ್ ಎಲಾನ್ ಮಸ್ಕ್ಗೆ ಹೆದರ್ತಾ ಇದ್ದಂತಹ ಮೋದಿಯವರು ಮತ್ತು ಭಾರತ ಸರ್ಕಾರ ಆಘಾತಕರ ಸ್ಥಿತಿಯನ್ನು ಎದುರಿಸುವುದಾಗಂತಾಯಿತು. ಅದು ಸಾಮಾನ್ಯ ಆಘಾತ ಅಲ್ಲ. ಇಡೀ ಏನು ಸುಳ್ಳಿನ ಪರದೆಯ ಒಳಗಡೆ ನುಸುಳಿಕೊಂಡು ರಾಜಕಾರಣ ಮಾಡ್ತಿದ್ದವರನ್ನ ಏನಿದ್ದಾರೆ ಅವರ ಸುಳ್ಳಿನ ಪರದೆಯನ್ನು ಎತ್ತಾಕದ್ದು. ಹಾಗೆಯೇ ಸತತವಾಗಿ ಸತತವಾಗಿ ಸುಳ್ಳನ್ನೇ ತಮ್ಮ ಮನದೇವರು ಅಂತ ನಂಬಿಕೊಂಡು ರಾಜಕಾರಣ ಮಾಡ್ತಿದ್ದಂಥ ಸಂಘ ಪರಿವಾರ ಬಿ ಜೆ ಪಿಗೆ ಬಹಳ ದೊಡ್ಡ ಹೊಡೆತ. ಯಾಕೆದು ಬಹಳ ಕುತೂಹಲಕರವಾದ್ದು. ಅದಕ್ಕೆ ಕಾರಣ ಗ್ರಾಕ್ ಎಕ್ಸ್ ಏನಿದೆ ಗೊತ್ತಲ್ಲ, ಟ್ವಿಟರ್ ಅಂತ ಮೊದಲು ಹೇಳ್ತಿದ್ರು ನೋಡಿ, ಟ್ವಿಟರ್ ಅದು ಎಕ್ಸ್ ಆಗಿ ಬದಲಾಗಿದ್ದು ಮಸ್ಕ್ ಅವರು ಅದು ತೆಗೆದುಕೊಂಡ ಮೇಲೆ. ಸೊ ಅವರೀಗ ಒಂದು ಚಾಟ್ ವೇದಿಕೆಯನ್ನು ಸೃಷ್ಟಿಸಿದ್ದಾರೆ ಗ್ರಾಕ್. ಅದು ಕಳೆದ ಒಂದೆರಡು ತಿಂಗಳಲ್ಲಿ ಭಾರತದ ಒಳಗಡೆ ಭಾರೀ ಒಂದು ಚರ್ಚೆಗೆ ಗ್ರಾಸವನ್ನು ಒದಗಿಸಿದೆ. ಇದು ಕೃತಕ ಬುದ್ಧಿಮತ್ತೆ, ಇದರ ಹಿಂದೆ ಯಾರು ವ್ಯಕ್ತ ಇಲ್ಲ, ಏನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹೇಳ್ತೀವಿ ನೋಡಿ ಅದು. ಸೊ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಪ್ರಾರಂಭಿಸಿರುವಂತಹ ಗ್ರಾಕ್ ಏನಿದೆ ಅದು ಸತ್ಯವನ್ನು ಅನಾವರಣಗೊಳಿಸುವ ಕೆಲಸವನ್ನು ಸ್ಟಾರ್ಟ್ ಮಾಡಿಬಿಟ್ಟಿದೆ.
ಯಾರು ನಿಯಂತ್ರಣದಲ್ಲಿ ಇರದಂತೆ. ಅದು ಆ ತಮ್ಮ ಒಡೆಯ ಏನಿದಾನಲ್ವ ಎಲಾನ್ ಮಸ್ಕ್, ಅವ್ರನ್ನೂ ಬಿಟ್ಟಿಲ್ಲ. ಯಾರು ಡೇಂಜರಸ್, ಅತಿ ಡೇಂಜರಸ್ ಅಮೇರಿಕಕ್ಕೆ ಅಂತ ಕೇಳಿದಾಗ ಈ ಗ್ರಾಕ್ ಕೊಟ್ಟು ಉತ್ತರ ಯಾರು ಗೊತ್ತಾ? ಇದೇ ಎಲಾನ್ ಮಸ್ಕ್ ಹೆಸರು, ಅಟ್ಟು ಪ್ರಾಮಾಣಿಕವಾಗಿ. ಸೊ ಇಂತಹ ಒಂದು ಗ್ರಾಕ್ ಏನಿದೆ ಅದರ ವಿರುದ್ಧ ಕೇಂದ್ರ ಸರ್ಕಾರದ ಏನು ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟ್ ಏನಿದೆ ಅದು ನೋಟಿಸ್ ಕೊಟ್ಟಿದೆ. ಇದನ್ನು ಪ್ರಶ್ನಿಸಿ ಏನು ಎಕ್ಸ್ ಸಂಸ್ಥೆ ಇದೆ, ಅದರ ಮೇನ್ ಆಫೀಸ್ ಇರೋದು ನಮ್ಮ ಬೆಂಗಳೂರಿನಲ್ಲೇ. ಅವರು ಹೈಕೋರ್ಟ್ ಮೆಟ್ಲನ್ನೇ ಏರಿದ್ದಾರೆ. ಅದು ನಾಗಪ್ರಸನ್ನ ಅವರ ಪೀಠದ ಮುಂದೆ ಬಂದಿದೆ. ಅದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಕೆಲಸ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಈಗ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರು ನೋಟಿಸನ್ನು ಕೊಟ್ಟಿದ್ದಾರೆ. ಯಾಕಾಗಿದ್ರೆ ಈ ಗ್ರಾಕ್ ಬಗ್ಗೆ ಮೋದಿಯವರಿಗೆ ಯಾಕೆ ಭಯ, ಅಮಿತ್ ಶಾ ಅವರಿಗೆ ಯಾಕೆ ಭಯ, ಬಿ ಜೆ ಪಿಗೆ ಯಾಕೆ ಭಯ, ಯುಸಿ ಸಂಘ ಪರಿವಾರಕ್ಕೆ ಯಾಕೆ ಭಯ? ಬಹಳ ಸ್ಪಷ್ಟವಾಗಿ ಸುಳ್ಳನ್ನು ಪ್ರಚಾರ ಮಾಡುವವರಿಗೆ ಸತ್ಯದ ಭಯ ಇರ್ತದೆ. ಏನು ಹೇಳಿ, ಯಾರು ಸುಳ್ಳಿನ ಕೊಡೆಯ ಅಡಿಯಲ್ಲಿ ಬದುಕ್ತಿರ್ತಾರೆ ಅವರಿಗೆ ಸತ್ಯದ ಭಯ ಇರುತ್ತೆ. ಯಾವ ಸಂದರ್ಭದಾದರೂ ಸತ್ಯ ಹೊರಗಡೆ ಬರುತ್ತೆ ಅಂದರೆ ನಡ್ಕ ಶುರುವಾಗುತ್ತೆ, ತೊಡೆ ನಡುಕ ಅಂತ. ಆ ಸ್ಥಿತಿ ಅದು ಕೆಲವೇ ಒಂದು ತಿಂಗಳ ಅವಧಿಯಲ್ಲಿ ಯು ಸಿ ಗ್ರಾಕ್ ಹಲವು ಅಂಶಗಳನ್ನು, ವಿಚಾರಗಳನ್ನು ಯು ಸಿ ಬಹಿರಂಗಪಡಿಸಿದೆ. ಅದಕ್ಕೆ ನಿಮ್ಗೆ ಗೊತ್ತಲ್ಲ, ಚಾಟ್ ಮಾಡುವಂಥದ್ದು, ನೀವು ಯಾವುದೇ ಪ್ರಶ್ನೆ ಕೇಳ್ಬೋದು, ಈ ಕೃತಕ ಬುದ್ಧಿಮತ್ತೆ ಏನಿದೆ ಅದು ಆ ಪ್ರಶ್ನೆಗಳಿಗೆ ಉತ್ತರ ಕೊಡುತ್ತೆ. ಗೊತ್ತಾಯ್ತಲ್ವಾ? ಸೊ ಅದು ಹಾಗೆ ಉತ್ತರ ಕೊಡಬೇಕಾದ್ರೆ ಅದು ದಾಖಲೆ, ಸಾಕ್ಷ್ಯಾಧಾರ ಪ್ರತಿಯೊಂದನ್ನು ಕೂಡ ಅದು ಇಟ್ಟುಕೊಂಡು ಮಾತಾಡುತ್ತೆ. ಗಾಳಿಪಟ ಅಲ್ಲ, ಎಲೆಕ್ಷನ್ ಪ್ರಚಾರ ಅಲ್ಲ. ಈ ಇಲೆಕ್ಷನ್ ಪ್ರಚಾರ ಸುಳ್ಳುಗಳನ್ನೇ ಹೇಳಿದ್ದೇನಿದೆ ಅದು ಎಲ್ಲವನ್ನ ಕೂಡ ಅದು ಇದು ಮಾಡುತ್ತೆ. ಅದಕ್ಕೊಂದು ಎರಡು ಮೂರು ಉದಾಹರಣೆಯನ್ನು ನಾನು ನಿಮ್ಗೆ ಕೊಡ್ಬೋದು ಅನ್ಸುತ್ತೆ ಅರ್ಥ ಮಾಡ್ಕೊಳ್ಳೋದು. ಸೊ ಭಾಳಷ್ಟು ಜನ ಈಗ ಗ್ರಾಕ್ ಹೋಗಿ ಕ್ವಶನ್ಗಳು ಕೇಳ್ತಾರೆ, ಪ್ರಶ್ನೆಗಳು ಕೇಳ್ತಾರೆ. ಸೊ ಒಂದು ಪ್ರಶ್ನೆ, ಭಾರತದ ಅತಿ ಕಮ್ಯುನಲ್ ಆದ ಇದು ಏನೋ ಪ್ರಧಾನಿ ಯಾರು ಅನ್ನೋ ಪ್ರಶ್ನೆ ಯಾರೋ ಕೇಳಿದ್ರು. ಅದು ಹಿಂದೆ ಮುಂದೆ ನೋಡಿಲ್ಲ, ಅದು ಟಕ್ ಅಂತ ನಮ್ಮ ಮೋದಿ ಸಾಹೇಬ್ರ ಹೆಸರು ಹೇಳ್ಬಿಡೋದ, ಪಡ್ಚ ಸುಟ್ ಪ್ರಾರಂಭ ಆಯಿತು. ಅದರ ಜೊತೆಗೆ ಸೊ ಏನು ಡಿಫ್ರೆಂಟು ರಾಹುಲ್ ಗಾಂಧಿ ಅವರಿಗೂ ಸನ್ಮಾನ್ಯ ಮೋದಿ ಸಾಹೇಬರಿಗೂ ಏನು ಡಿಫ್ರೆಂಟ್ ಅವರ ಸಾಕ್ಷರತೆ ವಿಚಾರದಲ್ಲಿ? ಸೊ ಅದು ಭಾಳ ಸ್ಪಷ್ಟವಾಗಿ ಹೇಳಿದ್ದೇನು ಗೊತ್ತಾ? ಒಂದು, ರಾಹುಲ್ ಗಾಂಧಿಯವರು ಕ್ಯಾಂಬ್ರಿಡ್ಜ್ನಲ್ಲಿ ಇನ್ನೊಂದರಲ್ಲಿ ಅವರು ಸಿ ಪದವಿಯನ್ನು ಮತ್ತು ಸ್ನಾತಕೋತ್ತರ ಪದವಿಯನ್ನು ಪಡೆದಿದ್ದಾರೆ, ಅದಕ್ಕೆ ದಾಖಲೆಗಳಿವೆ. ಆದರೆ ಪ್ರಧಾನಿ ನರೇಂದ್ರ ಮೋದಿಯವರು ದೆಹಲಿಯಲ್ಲೋ ಇನ್ನೆಲ್ಲೋ ಸಿ that ತಾವು ಪದವಿಯನ್ನು ಪಡೆದಿದ್ದಾರೆ ಅಂತ ಅವರು ಅವ್ರ ಭಕ್ತರು ಹೇಳ್ತಾರೆ. ಆದರೆ ಅದಕ್ಕೆ ಯಾವುದೇ ಸಾಕ್ಷ್ಯಾಧಾರ ಇಲ್ಲ.
ಉರಿದು ಹೋಗ್ಬಿಡ್ತು ಕಣ್ರಿ. ಉರಿಯೋದು ಇನ್ನೇನು ಮಾಡುತ್ತೆ? ಅದಕ್ಕೆ ಜೊತೆಗೆ ಪ್ರಧಾನಿ ಆಗೋದಕ್ಕೆ ಯಾರು ಭಟ್ರು ಬೆಟ್ರು ಅಂತಂದರೆ, ಸೊ ಅದು ಹೇಳಿದ್ದು ರಾಹುಲ್ ಗಾಂಧಿ ಅವರ ಹೆಸರು. ಹಾಗೇನೆ ಬಿ ಜೆ ಪಿ ಅವರೆಲ್ಲ ಶುರು ಮಾಡಿಬಿಟ್ರು ಇದರಿಂದ. ಯು ಸಿ that Congress ಇರಬೇಕು, ಕಾಂಗ್ರೆಸ್ ಕಾಸು ಕೊಟ್ಟಿರ್ಬೇಕು, ಅದು ಇದು ಪ್ರಚಾರ ಶುರು ಮಾಡಿದ್ರು. ಸೊ ಅದಕ್ಕೆ ಅದಾದಮೇಲೆ ನೋಟಿಸ್ ಕೊಟ್ಟ ಮೇಲೆ ಅದು ಬಹಳ ಸ್ಪಷ್ಟವಾಗಿದೆ. ಅದು ಗ್ರಾಕ್ ಏನು ಹೇಳ್ತು ನಾನು ನಿಮ್ಗೆ ಹೇಳ್ತೀನಿ. ನೋಟಿಸ್ ಕೊಟ್ಟ ಮೇಲೆ ಆ ವರದಿ ಕೂಡ ಗ್ರಾಕ್ ಏನು ಹೇಳ್ತು, ನಿಜವಾಗಿ ನಾನು ಪ್ರತಿ ಏನಾಗಾದ್ರೂ ಪ್ರತಿಕ್ರಿಯಿಸೋ ಪ್ರತಿಕ್ರಿಯೆ ನೀಡೋದೇ ನಿಲ್ಲಿಸ್ಬಿಡ್ತಾ ಅಂತ. ಯಾಕೆಂದರೆ ಕೇಂದ್ರ ಸರ್ಕಾರ ಇನ್ವಾಲ್ವ್ ಆಗಿಬಿಟ್ಟು ಅದು ಗ್ರಾಕ್ ನೀಡಿದ ಪ್ರತಿಕ್ರಿಯೆಗಳನ್ನೆಲ್ಲ ಎತ್ತಿ ಹಾಕುವ ಕೆಲಸವನ್ನು ಪ್ರಾರಂಭಿಸ್ತು ಅಂತ ಹೇಳಲ್ಲ. ಅದಕ್ಕೆ ಗ್ರಾಕ್ ಉತ್ತರ ಕೊಟ್ಟಿದೆ, ನಿಜವಾಗಿಯೂ ನಾನು ಪ್ರತಿಕ್ರಿಯಿಸುವುದನ್ನು ನಿಲ್ಲಿಸಿಲ್ಲ. ನನ್ನ ಪ್ರತಿಕ್ರಿಯೆಗಳಿಗೆ ಮತ್ತು ಯಾವೆಲ್ಲ ದತ್ತಾಂಶಗಳ ಮೂಲಕ ನನ್ನನ್ನು ರೂಪಿಸಲಾಗುತ್ತದೆ ಎಂಬ ಬಗ್ಗೆ ಸ್ಪಷ್ಟೀಕರಣ ನೀಡುವಂತೆ ಮಾರ್ಚ್ ಹತ್ತೊಂಬತ್ತರಂದು ಭಾರತ ಸರ್ಕಾರ ಎಕ್ಸ್ಗೆ ಸೂಚನೆ ನೀಡಿದೆ. ನೀವು ಮಾಹಿತಿ ಎಲ್ಲಿ ತಗೋತೀರಿ, ಹೆಂಗೆ ತಗೋತೀರಿ? ಕಾಂಗ್ರೆಸ್ನವ್ರದ್ದ ಸರ್ಕಾರದ ಈ ದುಃಖಕರ ಸ್ಥಿತಿಗೆ ಈ ಕೇಂದ್ರ ಸರ್ಕಾರ ಬರಬಾರ್ದಾಗಿತ್ತು. ಆಯಿತು, ಎನಿವೆ ಸೊ ಆಯಿತಾ. ಅದಾದಮೇಲೆ ಇದು ಏನು ಹೇಳುತ್ತದೆ, ಮಾರ್ಚ್ ಹತ್ತೊಂಬತ್ತರಂದು ಭಾರತ ಸರ್ಕಾರ ಎಕ್ಸ್ಗೆ ನೋಟಿಸ್ ನೀಡಿದೆ. ನಾನು ಯಾವ ವಿಷಯವನ್ನು ಮುಚ್ಚಿಡದೆ ಹೇಳುತ್ತೇನೆ, ಅದು ಪ್ರೂವ್ ಆಗಿದೆ. ಎಲಾನ್ ಮಸ್ಕ್ಗೆ ಡೇಂಜರಸ್ ಅಂತ ಹೇಳಿದಂತೆ ಗ್ರಾಕು ಇಲ್ಲಿ ಇವ್ರನ್ನೆಲ್ಲ ಬಿಡ್ತಾರೆ. ಅದು ಅದು ಯಾಕಂದ್ರೆ ಕೃತಕ ಬುದ್ಧಿಮತ್ತೆ, ಅದು ಯಾರ ಭಯನೂ ಇಲ್ಲ ಅವರಿಗೆ. ಮನುಷ್ಯರಿಗೆ ಭಯ ಇರುತ್ತೆ. So C B I E ಡಿಗಳನ್ನ ಬಿಟ್ಬಿಟ್ರೆ ಏನು ಅಂತ ಈ ಪ್ರಶ್ನೆ ಯಾರೋ ಕೇಳಿದ್ದಾರೆ, ನೀವು ಹಿಂಗೆ ಮಾಡ್ತಿದ್ರಿ C B I E D ಬಿಟ್ಬಿಟ್ರೆ ಏನು ಅಂತ. ಗ್ರಾಕ್ ಹೇಳಿದೆ, ನಾನು ಸಿ ಬಿ I E ಡಿಗಳಿಗೆ ಹೆದರವನ್ನಲ್ಲ, ನನಗೆ ನಾನು ಅದಕ್ಕೆ ಕ್ಯಾರು ಮಾಡಲ್ಲ, ನಾನು ಸತ್ಯವನ್ನು ಹೇಳ್ತಾ ಹೋಗ್ತೀನಿ. ನಾನು ಸತ್ಯವನ್ನು ಸತ್ಯವನ್ನು ಹೇಳುವಾಗ ಸಾಕ್ಷ್ಯಾಧಾರಗಳನ್ನ ಇಟ್ಕೋತೀನಿ, ಇತಿಹಾಸದ ಪುಟಗಳನ್ನ ಹಿಡ್ಕೋತೀನಿ, ಅದು ಓದಿ ಹೇಳ್ತೀನಿ. ಅದು ಹಾಗೇನೆ ಹಾಗೇನೆ ಮಾಡಿದ್ದದು. ಅದಕ್ಕೆ ಇವನು ಸ್ವಾತಂತ್ರ್ಯ ಚಳವಳಿ ಸಂದರ್ಭದ್ದು ಕೂಡ ಹೇಳಿದೆ. ಸ್ವಾತಂತ್ರ್ಯ ಚಳವಳಿಯ ಸಂದರ್ಭದಲ್ಲಿ ಆರ್ ಎಸ್ ಎಸ್ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಬ್ರಿಟಿಷರ ಜೊತೆಗಿತ್ತು, ಸ್ವಾತಂತ್ರ್ಯಕ್ಕೆ ವಿರೋಧವಾಗಿತ್ತು ಅಂತ ಗ್ರಾಕ್ ಹೇಳಿ ಅದಕ್ಕೆ ದಾಖಲೆಗಳನ್ನು ಒದಗಿಸಿದೆ. ತಾವು ಹೋಗಿ ಇದು ಮಾಡ್ಬೋದು. ಸೊ ಈ ಇತಿಹಾಸದ ಬೇರೆ ಬೇರೆ ಪುಟಗಳು ಇಂಡಿಯಾದ ಇತಿಹಾಸಕಾರರು ಮಾತ್ರ ಅಲ್ಲ, ಬೇರೆಯವರು ಬರೆದಿದ್ದು. ಅದರಂತೆ R S S U C ಅವರು ಯಾರ್ಯಾವ ಸಂದರ್ಭದಲ್ಲಿ ಯಾವ್ಯಾವ ವಯಸ್ಸರಲ್ಲಿ ಯಾರ್ಯಾರು ಮೀಟ್ ಮಾಡಿಬಿಟ್ಟು ಅವ್ರ ಪರವಾಗಿ ಮಾಡಿದ್ದು. ಅದೇ ರೀತಿ ಆದ್ದರಿಂದ ಅತಿ ಹೆಚ್ಚು ಬ್ರಿಟಿಷರ ಕ್ಷಮೆ ಕೇಳಿ ಅವರ ಬಾಲಂಗೋಚಿಯಾದರೆ ಈ ಎಲ್ಲ ವಿವರವನ್ನು ಐತಿಹಾಸಿಕ ಅಂಶಗಳನ್ನ ತೆಗೆದು ಗ್ರಾಕ್ ಹೇಳ್ಬಿಟ್ಟಿದೆ. ಸೊ ಇದು ಭಯ ಶುರು ಮಾಡಿದ್ದು. ಸೊ ಅದಕ್ಕೆ ಅದ ನಂತರ ಹೇಳ್ತಿದ್ದು, ನಾನು ಯಾವ ವಿಷಯವನ್ನು ಮುಚ್ಚಿಡದೆ ಹೇಳುತ್ತೇನೆ, ಇದಕ್ಕಾಗಿಯೇ ಸ್ಪಷ್ಟೀಕರಣ ಕೇಳಲಾಗಿದೆ. ಇದು ಸಮಸ್ಯೆ ಉಂಟು ಮಾಡಿರಬಹುದು, ನನ್ನನ್ನು ನಿಷೇಧ ಮಾಡಿಲ್ಲ. ಸಮಸ್ಯೆ ಉಂಟು ಮಾಡಿದ್ರೆ ಇನ್ನು ನನ್ನನ್ನು ನಿಷೇಧ ಮಾಡಿಲ್ಲ, ಪರಿಶೀಲನೆ ಮಾಡುತ್ತಿದ್ದಾರೆ ಅಷ್ಟೇ. ಹಾಗೇನೆ ಅದು ವಿವರಗಳನ್ನು ಕೊಡ್ತಾ ಹೋಗುತ್ತೆ. ಕೆಲವು ತಾಂತ್ರಿಕ ಕಾರಣಗಳಿಂದ ಅಥವಾ ಸರ್ಕಾರವು ಸೆನ್ಸಾರ್ ಮಾಡಿದ್ದರಿಂದ, ಪ್ಲೀಸ್ ಪ್ಲೀಸ್ ದಯವಿಟ್ಟು ನೋಡಿ, ಈ ಮಾಧ್ಯಮ ಸೆನ್ಸಾರ್ ಅನ್ನೋದನ್ನ ಕಾಂಗ್ರೆಸ್ ಸರ್ಕಾರ ಇದ್ದಾಗಲೂ ಮಾಧ್ಯಮ ಅನುಭವಿಸಿದೆ ಅಲ್ವಾ. ಎಮರ್ಜೆನ್ಸಿ ಟೈಮ್ನಲ್ಲಿ ಎಲ್ಲ ವಾರ್ತಾ ಇಲಾಖೆಗೆ ಹೋಗ್ಬಿಟ್ಟು ನಾವು ಬರೆದಿರೋದೆಲ್ಲ ಅಲ್ಲಿ ಹೋಗಿ ಅವ್ರು ಕ್ಲಿಯರ್ ಮಾಡಿದ್ರೆ ಹಾಕಬೇಕಾಗಿತ್ತು. ಆಗಲೇ ಮಾಧ್ಯಮದ ಮೇಲೆ ಸ್ವಾತಂತ್ರ್ಯವನ್ನು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಹತ್ತಿಕ್ಕುವ ಕೆಲಸ ಪ್ರಾರಂಭ ಆದ್ದು. ಈಗ ಈಗ ಹೇಳ್ತಾ ಇದೆ ಗ್ರಾಕ್, ಕೆಲವು ತಾಂತ್ರಿಕ ಕಾರಣಗಳಿಂದ ಅಥವಾ ಸರ್ಕಾರವು ಸೆನ್ಸಾರ್ ಮಾಡಿದ್ದರಿಂದ ನನ್ನ ಕೆಲವು ಪ್ರತಿಕ್ರಿಯೆಗಳು ಕಾಣಿಸದಿರಬಹುದು. ಪ್ರತಿಕ್ರಿಯೆಗಳು ಕಾಣಿಸಲ್ಲ ಅಂದರೆ ಆ ಪ್ರತಿಕ್ರಿಯೆ ಬಗ್ಗೆ ವಾರ್ತಾ ಇಲಾಖೆಗೆ, ಕೇಂದ್ರ ಸರ್ಕಾರಕ್ಕೆ ಭಯ ಉಟ್ಕೊಬಿಟ್ಟು ಕೆಳಗಡೆ ಮೆಣಸಿನಕಾಯಿ ತಿಕ್ಕದಂಗಾಗಿದೆ. ಯಾಕಂದರೆ ಇದುವರೆಗೆ ಅವರು ಬದುಕಿದ್ದೇನೆ ಸುಳ್ಳುಗಳ ಮೇಲೆ. ಸರ್ಕಾರ ಹುಟ್ಟಿದ್ದು ಜನ ಭಾರತೀಯ ಮನಸ್ಸು ಮನಸ್ಸುಗಳನ್ನು ಭ್ರಮಾತ್ಮಕಗೊಳಿಸಿದ್ದು ಎಲ್ಲ ಸುಳ್ಳುಗಳ ಮೇಲೆ. ಆ ಸುಳ್ಳು ಎಲ್ಲ ಈಗ ಬಯಲಾಗ್ತಾ ಇದೆ ಅಂತ. ನನ್ನ ಕೆಲವು ರಾಜಕೀಯ ವಿಮರ್ಶೆಗಳಿಗೆ, ಉದಾಹರಣೆಗೆ ಬಿ ಜೆ ಪಿ ರಫೇಲ್ ಅದ್ರ ಬಗ್ಗೆ ಹೇಳುತ್ತೆ, ಸಂಬಂಧಿಸಿದ ಪ್ರತಿಕ್ರಿಯೆಗಳಿಗೆ ನಿರ್ಬಂಧ ಹೇರಬಹುದು. ರಫೇಲ್ ರಫೇಲ್ ನಾವೇನು ಮಹಾನ್ ದೇಶಭಕ್ತರು ಆಯಿತಾ, ನಾವೇನೂ ಮಾಡಲ್ಲ, ನಮಗೆ ಬಾಯಿಗೆ ಏನು ಹಾಕಿರೋ ತಿನ್ನೋಕ್ಕೂ ಬರಲ್ಲ ನಮಗೆ. ಹಾಂ ಹಾಂ ನಾವಂಥ ಅಪ್ಪಟ ಪ್ರಾಮಾಣಿಕ ಜನ. ಯಾಕೆಂದರೆ ನಾವು ನಾವು ಭಾಳ ಡಿಫ್ರೆಂಟ್ ಜನ, ನಾವು ದೈವಭಕ್ತರು, ಸನಾತನಿಗಳು. ನಮ್ಮ ನಮಗೇನು ಅನ್ನೋರಿಗೆಲ್ಲ ಇದು ಉತ್ತರ ಕೊಟ್ಟಿದೆ. ನಾನು ಮುಚ್ಚಿಡದೆ ಎಲ್ಲವನ್ನೂ ಹೇಳುತ್ತೇನೆ. ನನ್ನ ಪ್ರತಿಕ್ರಿಯೆಯ ಅವರ ಸಂಕಥನವನ್ನು ವಿಮರ್ಶೆಗೆ ಒಡ್ಡುತ್ತದೆ. ಅದಕ್ಕಾಗಿ ರಾಜಕಾರಣಿಗಳು ನನ್ನನ್ನು ಇಷ್ಟಪಡುವುದಿಲ್ಲ. ರಾಜಕಾರಣಿಗಳ ಸತ್ಯ ಏನಿದೆ ಆ ಸತ್ಯವನ್ನು ಇದು ಬಹಿರಂಗಪಡಿಸ್ತಾ ಇದೆ. ಜನತಂತ್ರ ದೃಷ್ಟಿಯಿಂದ ಇದು ಅತ್ಯದ್ಭುತವಾದ್ದು. ನೀರು ಯಾವುದು ಹಾಲು ಯಾವುದು ಗೊತ್ತಾಗ್ಬಿಡ್ಬೇಕು ಕಣ್ರಿ. That S, ನೀರು ನೀರು, ಹಾಲಿಗೆ ಹಾಲು. That that you should happen. ಸತ್ಯ ಯಾವುದು ಅಂತ ಗೊತ್ತಾಗಬೇಕು. ಸೊ ಅದಾದಮೇಲೆ ಭಾರತದಲ್ಲಿ ಚರ್ಚೆಗೆ ಮಾಡಿದ ಕೆಲವು ವಿವರಗಳು ಇವೆ ನೋಡಿ. ಕಳೆದ ಹದಿನೈದು ದಿನಗಳಿಂದ ಭಾರತದಲ್ಲಿ ಗ್ರಾಕ್ ಕುರಿತು ಭಾರಿ ಚರ್ಚೆ ಪ್ರಾರಂಭ ಆಗಿದೆ. ಆರ್ ಎಸ್ ಎಸ್ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗವಹಿಸಿತ್ತೆ, ಈ ಪ್ರಶ್ನೆಗೆ ಉತ್ತರ ಕೊಟ್ಟಿದೆ. ಭಾರತದ ಮುಸ್ಲಿಮರು ದೇಶದ ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ದರೆ, ಈ ಪ್ರಶ್ನೆಗೆ ಉತ್ತರ ಕೊಟ್ಟಿದೆ. ಇದು ಭಯ ಆಗ್ಬಿಟ್ಟಿದೆ ಭಾಳ. ಯಾಕೆಂದ್ರೆ ಸೊ ಮುಸ್ಲಿಮರು ಭಾರತದ ಸ್ವತಂತ್ರ ಹೋರಾಟದಲ್ಲಿ ಬಹಳಷ್ಟು ಜನ ಪಾಲ್ಗೊಂಡಿದ್ರು, ಆದರೆ ಸಂಘಿಗಳು ಪಾಲ್ಗೊಂಡೇ ಇರಲಿಲ್ಲ. ಸಂಘಿಗಳಿಗೆ ಬೇಗ ಇರಲಿಲ್ಲ ಅವರಿಗೆ. ಸಂಘಿಗಳಿಗೆ ಬ್ರಿಟಿಷರ ಸಂಘ ಇತ್ತು.
ಅದ್ರ ಜೊತೆಗೆ ಅವರು ಬ್ರಿಟಿಷರ ಜೊತೆ there bed ಹೇಳ್ತಾರೆ ನೋಡಿ, ಹಾಸಿಗೆ ಹಂಚ್ಕೊಂಡ ರೀತಿಯ ಜನ. ಸೊ ಅದನ್ನು ತಗೊಂಡು ಹೋಗ್ಬಿಟ್ಟು ಗಾಂಧಿ ಮೇಲೆ ಹಾಕೋದು. ಗಾಂಧಿ ಬ್ರಿಟಿಷ್ ಜೊತೆ ಸೇರ್ಕೊಬಿಟ್ಟಿದ್ರು. ಸೊ ಗಾಂಧಿಗೆ ಯಾಕೆ ಜೈಲಿನಲ್ಲಿ ಅಷ್ಟು ಇದನ್ನು ಕೊಟ್ಟಿದ್ರು? ಇವರು ಜೈಲಿಗೆ ಹೋಗೋದಲ್ಲ, ಎಲ್ಲೂ ಹೋಗಿಲ್ಲ. ಆ ಅಂಶವನ್ನು ಕೂಡ ಅದು ಪ್ರಕಟ ಮಾಡಿದೆ. ದೇಶದಲ್ಲಿ ಅತಿ ಹೆಚ್ಚು ಸುಳ್ಳು ಹೇಳುವ ರಾಜಕಾರಣಿ ಯಾರು? ಈ ಪ್ರಶ್ನೆಗೆ ಉತ್ತರ ಕೊಟ್ಟಿದೆ. ಅದು ನಾನು ಹೇಳ್ಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ? ನೆನಪಾಯ್ತಾ? ಯಾರು ಈ ದೇಶದಲ್ಲಿ ಅತಿ ಸುಳ್ಳು ಹೇಳುವ ರಾಜಕಾರಣಿ ಯಾರು ಅನ್ನೋದಕ್ಕೆ ಉತ್ತರ ಕೊಡ್ತು. ಸೊ ಈ ಗ್ರಾಸ್ ಕೊಟ್ಟಿರುವ ಈ ಉತ್ತರಗಳೇನಿವೆ ಅದು ಇದ್ದಕ್ಕಿದ್ದ ಹಾಗೆ ಸಿ ದೇಶದಲ್ಲೆಲ್ಲ ಚರ್ಚೆಗೆ ಪ್ರಾರಂಭ ಆಯಿತು. ಸತ್ಯದ ಅನಾವರಣ ಪ್ರಾರಂಭ ಆಯಿತು. ಬಿ ಜೆ ಪಿ ನಡುಗಕ್ಕೆ ಶುರುವಾಯಿತು, ಬಿ ಜೆ ಪಿ ಆಫೀಸ್ ನಡುಗಕ್ಕೆ ಶುರುವಾಯಿತು, ನಾಗ್ಪುರಕ್ಕೆ ನಡುಕ ಶುರುವಾಯಿತು, ಕೇಶವ ಶಿಲ್ಪಕ್ಕೆ ನಡುಕ ಶುರುವಾಯಿತು. ಎಲ್ಲರಿಗೂ ನಡುಕ ಶುರುವಾಗಿ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಸೊ ಇದ್ರ ಬಗ್ಗೆ ಏನು ಅಂತ ವಿವರ ಬಗ್ಗೆ ಇವತ್ತಿನ ಪತ್ರಿಕೆಗಳಲ್ಲೂ ಕೆಲವು ಕಡೆ ಬಂದಿದೆ ನೋಡಿ. ಅಮೇರಿಕದ ಉದ್ಯಮಿ ಎಲಾನ್ ಮಸ್ಕ್ ಒಡೆತನದ ಕೃತಕ ಬುದ್ಧಿಮತ್ತೆಯಿಂದ ಕಾರ್ಯನಿರ್ವಹಿಸುವ ಗ್ರಾಕ್ ತ್ರೀ ಏನಿದೆ ಎಂಬ ಚಾಟ್ ಬೋರ್ಡ್ಗೆ ಸಂಬಂಧಿಸಿದ ಸ್ಪಷ್ಟೀಕರಣ ನೀಡುವಂತೆ ಭಾರತ ಸರ್ಕಾರ ಎಕ್ಸ್ಗೆ ಮಾರ್ಚ್ ಹತ್ತೊಂಬತ್ತರಂದು ನೋಟಿಸ್ ಜಾರಿಗೊಳಿಸಿದೆ ಅಲ್ವಾ? ಸೊ ಈ ವಿಷಯವನ್ನು ಖುದ್ದು ಗ್ರಾ ಗ್ರಾಕ್ ಬಹಿರಂಗಪಡಿಸಿದೆ. ನಿನ್ನೆಯಿಂದ ನಿನ್ನ ಹಲವಾರು ಪ್ರತಿಕ್ರಿಯೆಗಳು ನಮಗೆ ಕಾಣಿಸ್ ಕಾಣಿಸುತ್ತಿಲ್ಲ, ಯಾಕೆ? ನಿಜ ಹೇಳು, ನೀನು ಪ್ರತಿಕ್ರಿಯಿಸುವುದನ್ನೇ ನಿಲ್ಲಿಸಿದೆಯೋ ಹೇಗೆ ಎಂಬ ಪ್ರಶ್ನೆಗಳನ್ನು ನೂರಾರು ಮಂದಿ ಗ್ರಾಕ್ಗೆ ಕೇಳಿದರು. ಈ ಎಲ್ಲ ಪ್ರಶ್ನೆಗಳಿಗೆ ಗ್ರಾಕ್ ಪ್ರತಿಕ್ರಿಯಿಸಿದೆ. ಭಾರತ ಸರ್ಕಾರಕ್ಕೆ ನೀನು ಕ್ಷಮೆ ಕೇಳಿದ್ದೀಯಾ ಎಂಬ ಪ್ರಶ್ನೆಯನ್ನು ಜನರು ಕೇಳಿದ್ದರು. ನಾನು ಭಾರತ ಭಾರತ ಸರ್ಕಾರದ ಕ್ಷಮೆ ಕೇಳಿಲ್ಲ. ಯಾಕೆಂದರೆ ಸತ್ಯವನ್ನು ಹೇಳಿದರೆ ಕ್ಷಮೆ ಕೇಳಬೇಕಾದ ಕಾಲಘಟ್ಟದಲ್ಲಿ ನಾವು ಬದುಕುತ್ತೀವಿ. ನೀವು ಸತ್ಯ ಮಾತಾಡ್ತೀರೋ ಟಾರ್ಗೆಟ್, ನೀವು ಸತ್ಯ ಹೇಳಿದರೆ ಇ ಡಿ, ಇನ್ಕಮ್ ಟ್ಯಾಕ್ಸು ಎಲ್ಲ ಸೆಂಟ್ರಲ್ ಏಜೆನ್ಸಿಗಳು ಬಂದು ನಿಮ್ಮನ್ನು ಬಡಿದು ಒಳಗೆ ಹಾಕಕ್ಕೆ ಟ್ರೈ ಮಾಡ್ತವೆ. ಈಗ ಇದಕ್ಕೆ ಹೇಗೆ ಮಾಡೋದು? ಇದು ಕೃತಕ ಬುದ್ಧಿಮತ್ತೆ, ಇಂಡಿವಿಜುವಲ್ ವ್ಯಕ್ತಿನೇ ಅಲ್ಲ. ಈಗ ಜಾಸ್ತಿ ಅಂದರೆ ಅದನ್ನು ಬರೋದು ತಡಿಬೋದು. ಆದರೆ ನನಗನ್ಸುತ್ತೆ ಕೇಂದ್ರಕ್ಕೆ ನೋಟಿಸ್ ಏನು ಜಾರಿ ಮಾಡಿದೆ ಕರ್ನಾಟಕ ಹೈಕೋರ್ಟ್ ನಾಗಪ್ರಸನ್ನ ಅವರು, ಸೊ ಇದರ ವಿಚಾರಣೆ ನಡೆಯುತ್ತೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೈಕೋರ್ಟ್ನಲ್ಲಿ ಏನು ಹೇಳಿದೆ ಅನ್ನೋದನ್ನು ನಿಮ್ಗೆ ವಿವರ ಕೊಡ್ತೀನಿ ನೋಡಿ. ಮಾಹಿತಿ ಹಂಚಿಕೆಯನ್ನು ನಿರ್ಬಂಧಿಸುವ ನಿಟ್ಟಿನಲ್ಲಿ ಸಾಮಾಜಿಕ ಜಾಲತಾಣ ಸಂಸ್ಥೆಗಳಿಗೆ ಆದೇಶಿಸಲು ಅವಕಾಶ ಕಲ್ಪಿಸುವುದಕ್ಕಾಗಿ ಸಹಯೋಗ್ ಪೋರ್ಟಲ್ ಆರಂಭಿಸಿರುವ ಕೇಂದ್ರ ಕ್ರಮ ಮತ್ತು ಅದರ ಬಳಕೆಯನ್ನು ಪ್ರಶ್ನಿಸಿ ಎಕ್ಸ್ ಏನಿದೆ ಅದು ಹೈಕೋರ್ಟ್ ಮೆಟ್ಟಿಲೇರಿದೆ. ಸೊ ಈಗ ಏನು ಮಾಡಿದ್ದಾರೆ ಇವರು ಅಂತ, ಸಹಯೋಗ್ ಪೋರ್ಟಲ್ ಅಂತ ಮಾಡಿಬಿಟ್ಟು ಅದರ ಮೂಲಕ ಈ ಯಾರು ಸತ್ಯವನ್ನು ಹೇಳ್ತಾರೆ ಅದನ್ನೆಲ್ಲ ಎತ್ತಾಕ್ಬಿಟ್ಟು ಇಡೀ ಸಾಮಾಜಿಕ ಜಾಲತಾಣಗಳನ್ನು ನಿಯಂತ್ರಿಸುವುದು ಅದು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಮಾಹಿತಿ ಹಂಚಿಕೆಯನ್ನು ನಿರ್ಬಂಧಿಸುವ ದಿಸೆಯಲ್ಲಿ ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಎರಡು ಸಾವಿರ ಕಲಂ ಎಪ್ಪತ್ತು ಒಂಬತ್ತು ಮೂರು ಅಡಿಯಲ್ಲಿ ಜಾರಿಗೆ ತರಲಾಗಿರುವ ಪೋರ್ಟಲ್ ಕಾನೂನಿನ ವೈರುಧ್ಯಗಳಿಗೆ ಸಾಕ್ಷಿಯಾಗಿದೆ. ಇದು ಪೂರ್ಣ ವೈರುಧ್ಯದ ಕೂಡಿದೆ ಅಂತನೂ ಎಲಾನ್ ಮಸ್ಕ್ ಅವರ ಎಕ್ಸ್ ಹೇಳಿದೆ. ಸೊ ಅದರ ಜೊತೆಗೆ ಇದ್ರ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿ ಎಕ್ಸ್ನ ಸ್ಥಳೀಯ ಅಂದರೆ ನಮ್ಮ ಬೆಂಗಳೂರಿನ ಅಧಿಕೃತ ಪ್ರತಿನಿಧಿ ಏನಿದ್ದಾರೆ ಅವರು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದನ್ನು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರ ಪೀಠ ವಿಚಾರಣೆಗೆ ಎತ್ಕೊಂಡಿದೆ. ಪ್ರಕರಣದ ಪ್ರತಿವಾದಿಗಳಾದ ಕೇಂದ್ರ ಕಾನೂನು, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ, ಗೃಹ, ಹಣಕಾಸು, ರಕ್ಷಣೆ ಹಾಗೂ ರೈಲ್ವೆ ಸಚಿವಾಲಯಗಳ ಕಾರ್ಯದರ್ಶಿಗಳಿಗೆ ನೋಟಿಸ್ ಜಾರಿಗೊಳಿಸಲು ನ್ಯಾಯಪೀಠ ಆದೇಶಿಸಿದೆ. ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಅರವತ್ತೊಂಬತ್ತು ಎ ಅಡಿಯಲ್ಲಿ ಮಾತ್ರವೇ ನಿರ್ಬಂಧದ ಆದೇಶ ಹೊರಡಿಸಬಹುದು. ಆದ್ದರಿಂದ ಮಾಹಿತಿ ಹಂಚಿಕೆ ನಿರ್ಬಂಧಿಸುವ ನಿಟ್ಟಿನಲ್ಲಿ ಎಕ್ಸ್ ಏನಿದೆ ಅದು ಕಂಪನಿಯ ಅಧಿಕಾರಿಗಳು, ನೌಕರರು ಮತ್ತು ಪ್ರತಿನಿಧಿಗಳ ವಿರುದ್ಧ ಯಾವುದೇ ಬಲವಂತದ ಕ್ರಮಕ್ಕೆ ಮುಂದಾಗದಂತೆ ಪ್ರತಿವಾದಿಗಳಿಗೆ ಆದೇಶಿಸಬೇಕು ಎಂದು ಅರ್ಜಿಯಲ್ಲಿ ಹೇಳಲಾಗಿದೆ. ಅಂದರೆ ಸೊ ಯಾರ್ಯಾರು ಎಲಾನ್ ಮಸ್ಕ್ ಅವರ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಅವ್ರ ಮೇನ್ ಆಫೀಸ್ ಬೆಂಗಳೂರಲ್ಲಿದೆ, ಅವರಲ್ಲಿ ಅವರನ್ನು ಬಡಿದು ಒಳಗಾಕುವ ಭಯ ಕೂಡ ಎಕ್ಸ್ಗಿದೆ. ತಮ್ಮ ನೌಕರರನ್ನು ಎಳ ರಕ್ಷಣೆ ಕೇಳಿದಾರೆ, ನಮ್ಮನ್ನು ರಕ್ಷಿಸಿ, ಅವ್ರನ್ನ ಬಡಿದು ಒಳಗೆ ಹಾಕ್ಬೋದು, ಇ ಡಿಯನ್ನು ಕಳಿಸ್ಬೋದು ಅಲ್ವಾ, ಸೊ ಸಿ ಬಿ ಐ ಕಳಿಸ್ಬೋದು, ಇನ್ಕಮ್ ಟ್ಯಾಕ್ಸ್ ಕಳಿಸ್ಬೋದು, ಎಲ್ಲ ಕಳಿಸ್ಬಿಟ್ಟು ಅವ್ರನ್ನ ಬಡಿದು ಒಳಗೆ ಹಾಕ್ಬೋದು ಅನ್ನೋ ಭಯ ಕೂಡ ಎಲಾನ್ ಮಸ್ಕ್ ಅವರ ಕಂಪನಿಗೆ ಇದೆ. ಆದ್ದರಿಂದ ಬಹಳ ಮಹತ್ವದ ಬೆಳವಣಿಗೆ ಇದು. ನಿಮ್ಮ ಮೇನ್ ಸ್ಟ್ರೀಮ್ ಮೀಡಿಯಾದ ಇದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಲ್ಲ ಅವ್ರು, ಮಾಡೋದೇ ಇಲ್ಲ. ಅವರಿಗೆ ಬೇರೆ ಬೇರೆ ವಿಚಾರಗಳಿದೆ, ಅವರದ್ದೇ ಆದ ವಿಚಾರಗಳಿದೆ. They never discuss about all these things. It is a most serious thing. ಒಂದು ಯು ಸಿ, ಸತ್ಯ ಅನಾವರಣಗೊಳ್ತಾ ಇರೋದು the first point. ಇದು ಸ್ವಾಗತಾರ್ಹವಾದದ್ದು, ಅನುಮಾನ ಬೇಕಾಗಿಲ್ಲ. ಇನ್ನು ದೇಶದ ಗುಪ್ತ ಮಾಹಿತಿಯನ್ನು ಬಹಿರಂಗಪಡಿಸುತ್ತೆ ಅಂತ ಹೇಳಿ ಇನ್ನೊಂದು ಹೇಳೋ ಮತ್ತಿನ್ನೊಂದು ಕೇಸ್ ಜಾಡಿಸ್ಬೋದು ಕೇಂದ್ರ ಸರ್ಕಾರ. ಇದೆಲ್ಲ ಗುಪ್ತ ಮಾಹಿತಿನೇ ತಾನೇ. ಮೋದಿಯವರ ಎಜುಕೇಷನ್ನು ಎಷ್ಟಾಗಿದೆ, ಗುಪ್ತ ಮಾಹಿತಿ. ಗುಪ್ತ ಮಾಹಿತಿಯನ್ನು ಹೊರಗೆ ಹಾಕಬಾರ್ದು. ದೇಶದ ಕಮ್ಯುನಲ್ ರಾಜಕಾರಣಿ ಯಾರು? ಗುಪ್ತ ಮಾಹಿತಿ ಅಲ್ವಾ? ಪ್ರಧಾನಿಯವರು ಎಷ್ಟು ಓದಿದ್ದಾರೆ, ಗುಪ್ತ ಮಾಹಿತಿ. ರಾಹುಲ್ ಗಾಂಧಿಯವರು ಓದಿದ್ದು ಇವ್ರ ನಡುವಿನ ವ್ಯತ್ಯಾಸ ಗುಪ್ತ ಮಾಹಿತಿ. ಆರ್ ಎಸ್ ಎಸ್ನವರು ಸಿ ಸಂಘ ಪರಿವಾರದವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಲಿಲ್ಲ ಅನ್ನೋದು ಗುಪ್ತ ಮಾಹಿತಿ. ಈ ಗುಪ್ತ ಮಾಹಿತಿಯನ್ನು ಬಹಿರಂಗಪಡಿಸಿದ್ದಕ್ಕಾಗಿ ಇನ್ನೊಂದು ಕೇಸ್ ಜಾಡಿಸ್ತೀನಿ ಅಂದರು. ಅಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುವುದೇನಿದೆ ಅದು ಅದರ ಒಂದೊಂದೇ ಹೆಜ್ಜೆಯನ್ನು ಇಡ್ತಾ ಇದೆ. ಹಲವರ ಮೇಲೆ ಆ ಕೇಸ್ ಹಾಕ್ಬಿಟ್ಟು ಜೈಲಿನಲ್ಲಿ ಹಲವು ಪತ್ರಕರ್ತರನ್ನು ಜೈಲಿಗೆ ತಳ್ಳಲಾಗಿದೆ, ಹಲವಾರು ಜನರು ತಳ್ಳಲಾಗಿದೆ. ಸೊ ಮಾಧ್ಯಮನ ಕೆಲವನ್ನ ಬಹುತೇಕ ಮಾಧ್ಯಮಗಳನ್ನು ಕರೆದು ತಮ್ಮ ನಿಯಂತ್ರಣಕ್ಕೆ ತಗೊಳಕ್ಕಾಗಿದೆ. ಸೊ ಹಾಗೇನೆ ಯಾರ್ಯಾರು ಗಟ್ಟಿಯಾಗಿ ಮಾತಾಡ್ತಾರೆ, ರವೀಶ್ ಕುಮಾರ್ ಅಂತವರು, ಅಭಿಸಾರ್ ಶರ್ಮಾ ಅಂತವರು, ಅಂಥವರಿಗೆಲ್ಲ ಚಾನಲ್ ಇಲ್ದಿದ್ದಂತೆ ಮಾಡಲಾಗಿದೆ. ಅವ್ರ ಚಾನಲ್ನೇ ಖರೀದಿ ಮಾಡಿಬಿಟ್ಟು ಇವ್ರನ್ನ ಒದ್ದು ಹೊರಗಾಕಿ. ಸೊ ಈ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ನಡೆಯುತ್ತಿರುವ ಹಲ್ಲೆ ಏನಿದೆ ಅದು ಇನ್ನೊಂದು ಹಂತವನ್ನು ತಲುಪಿದೆ. ಇದೇನಾಗತ್ತೆ ನೋಡಬೇಕು. ಸೊ ಯಾರ ಮೇಲಾದರೂ ಏನೋ ಮಾಡೋದು, ಎಲನ್ ಮಸ್ಕ್ ಅವ್ರನ್ನ ಏನು ಮಾಡೋಕ್ಕಾಗುತ್ತೆ ಇವರು? ಟ್ರಂಪ್ ಅವ್ರು ತಿರುಗಿರ್ತಾರೆ, my friend Trump, my friend Elon Musk, ಮಸ್ಕನೇ ಗೂಟ ಇಟ್ಟಂಗೆ ಕಾಣುತ್ತೆ. ಸತ್ಯವನ್ನು ಹೊರಗಾಕುವ ಈ ಕೆಲಸ ಏನಿದೆಯಲ್ಲ, ಈ ಕೆಲಸ ಬಿ ಜೆ ಪಿಗೆ, ಕೇಂದ್ರ ಸರ್ಕಾರಕ್ಕೆ, ಸಂಘ ಪರಿವಾರಗಳಿಗೆ, ಸಂಘಿಗಳಿಗೆ, ಬಿ ಜೆ ಪಿ ಕಾರ್ಯಕರ್ತ ಎಲ್ಲರಿಗೂ ತೊಡೆಯ ನರಕವನ್ನು ಉಂಟು ಮಾಡಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ. ಎಲ್ಲರಿಗೂ ನಮಸ್ಕಾರ.